ಫೆಬ್ರವರಿ 1ನೇ ತಾರೀಕು ಗುರುವಾರದಿಂದ ಕೆಲವು ರಾಶಿಗಳಿಗೆ ಗುರುರಾಯರು ಒಂದು ಸಂಪೂರ್ಣ ಅಂಗ ಮತ್ತು ಆಶೀರ್ವಾದ ಸಿಕ್ಕಿದೆ. ಇಷ್ಟು ದಿನ ಉಳಿದ ರಾಶಿಗೆ ಗುರುರಾಯರ ಅನುಗ್ರಹದಿಂದ ಈ ರಾಶಿಗೆ ದುಡ್ಡಿನ ಸುರುಮಳೆಯಾಗುತ್ತಿದ್ದು ಮತ್ತು ರಾಶಿಯವರ ಜೀವನದಲ್ಲಿ ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳು ಕೂಡ ಕಳೆದು ನಿಮ್ಮ ಜೀವನದಲ್ಲಿ ತುಂಬಾ ವಿಶೇಷವಾಗಿವೆ ಅಂತ ಹೇಳಬಹುದು. ಹೌದು, ಗುರುವಾರದಿಂದ ನಿಮಗೆ ಗುರುರಾಯರ ಸಂಪೂರ್ಣ ಕೃಪೆಯಿಂದ ವ್ಯಾಪಾರದಲ್ಲಿ ನೀವು ತುಂಬಾ ಲಾಭವನ್ನು ಪಡೆಯುತ್ತೀರಿ ಮತ್ತು ಪ್ರಸ್ತುತ ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲಿ ದಿನವೂ ಶುಭವನ್ನುಂಟು ಮಾಡಿ ಆ ಒಂದು ಕೆಲಸದಲ್ಲಿ ನೀವು ಯಶಸ್ಸನ್ನು ಕಾಣಲು ಸಾಧ್ಯವಾಗುತ್ತೆ ಅಂತ ಹೇಳಬಹುದು. ಶತ್ರುಗಳ ದ್ವೇಷ ಕೂಡ ಹೆಚ್ಚಾಗುತ್ತಿದ್ದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಪ್ರೀತಿಯನ್ನು ಜೀವನ ಸುಂದರವಾಗಿ ಮತ್ತು ಆನಂದಮಯವಾಗಿರುತ್ತದೆ ಎಂದು ಹೇಳಬಹುದು. ಇನ್ನು ಯಾರಿಗೆ ಉದ್ಯೋಗ ಇರುವಂತಹ ವ್ಯಕ್ತಿಗಳಿಗೆ ಸರ್ಕಾರಿ ನೌಕರಿ ಸಿಗುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಕೂಡ ಹೊಸ ಯೋಜನೆಗೆ ಸಂಬಂಧಪಟ್ಟ ಕೆಲಸಗಳಿಗೆ ವಿಶೇಷ ಯಶಸ್ಸನ್ನು ಕಾಣುತ್ತೀರಿ. ಇಂದಿನಿಂದ ನಿಮಗೆ ಯಶಸ್ಸಿನ ದಾರಿ ತೆರೆಯುತ್ತದೆ. ಹೊಸ ಸಂಬಂಧಗಳು ಕೂಡ ಪ್ರಯೋಜನಕಾರಿಯಾಗುತ್ತವೆ ಎಂದು ಹೇಳಬಹುದು. ಹಣ ನಿಮಗೆ ಉಕ್ಕಿ ಬರುತ್ತೆ ಅಂತ ಹೇಳಬಹುದು. ನೀವು ಹೊಸ ಕೆಲಸದತ್ತ ನೀವು ಸಾಗುತ್ತೀರಿ ಮತ್ತು ಒಂದು ಕೆಲಸದಲ್ಲಿ ಜೀವನ ಗಳಿಸಿಕೊಳ್ಳಿ ಅಂತ ಹೇಳಬಹುದು. ಮತ್ತು ಸ್ನೇಹಿತರು ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಪ್ರಗತಿಯ ಸಾಧ್ಯವಾಗುತ್ತದೆ. ನಿಮ್ಮ ಮಗುವಿನ ಮದುವೆಗೆ ಸಂಬಂಧಪಟ್ಟಂತೆ ಯಾವುದೇ ನಿರ್ಧಾರವನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ. ಜೀವನದಲ್ಲಿ ಬದಲಾವಣೆಯನ್ನು ತರಲು ನೀತಿ ಸೂತ್ರವನ್ನು ಬಳಸಿಕೊಳ್ಳಿ ಮತ್ತು ಹೊಸ ವ್ಯಾಪಾರ ಯೋಜನೆಯತ್ತ ನೀವು ಸಹ ಬರಬಹುದು. ನೀವು ಏನಾದರೂ ಪ್ರೀತಿ ಮಾಡ್ತೀನಿ ಅಂತ ಒಂದು ಹುಡುಗಿಯ ಕಡೆಯಿಂದ ನಿಮಗೆ ಒಳ್ಳೆಯ ಸುದ್ದಿ ಕೇಳಿ ಬರುತ್ತಿದೆ ಇರಬಹುದು. ಆರ್ಥಿಕವಾಗಿ ನಿಮಗೆ ಗುರುವಾರದಿಂದ ನಿಮ್ಮ ರಾಶಿಯ ಮೇಲೆ ಬಲಿಷ್ಠವಾಗ್ತಿದೆ ಅಂತಾನೆ ಹೇಳಬಹುದು. ರಾಯರ ಅನುಗ್ರಹ ಪಡೆಯುವಂತಹ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡಿ. ಸಿಂಹರಾಶಿ, ಮೀನರಾಶಿ, ಕಟಕ ರಾಶಿ, ತುಲಾ ರಾಶಿ, ವೃಷಭ ರಾಶಿ ಮತ್ತು ಧನಸ್ಸು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದು ಭಕ್ತಿಯಿಂದ ರಾಘವೇಂದ್ರ ಸ್ವಾಮಿ ನಮಃ ಅಂತ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.